املأ قلبي قرآن واسق حياتي قرآن.
بسم الله الرحمن الرحيم. حميم. تنزيل الكتاب من الله العزيز الحكيم. إن في السماوات والأرض لآيات للمؤمنين. وفي خلقكم وما يبث من دابة آيات لقوم يوقنون. واختلاف الليل والنهار وما أنزل الله من السماء.
ಉತ್ತರ ಕರ್ನಾಟಕ ಎಂದು ಕೇಳುವಾಗಲೇ ನಮ್ಮ ಕಣ್ಣ ಮುಂದೆ ತೇಲಿ ಬರುವ ಒಂದು ದೃಶ್ಯವಿದೆ. ವಿಶಾಲವಾದ ಕೃಷಿ ಭೂಮಿಗಳಲ್ಲಿ ರಾತ್ರಿ ಹಗಲೆನ್ನದೆ ಕಷ್ಟಪಟ್ಟು ದುಡಿಯುವ ಬಡ ರೈತರು, ಶಾಲಾ ಮದ್ರಸಾಗಳ ಮೆಟ್ಟಿಲು ಹತ್ತಲು ಭಾಗ್ಯ ಲಭಿಸದೆ ಶಿಕ್ಷಣದಿಂದ ವಂಚಿತರಾದ ಅದೆಷ್ಟೋ ಪುಟ್ಟ ಪುಟಾಣಿ ಕಂದಮ್ಮಗಳು, ಸಣ್ಣ ವಯಸ್ಸಿನಲ್ಲೇ ಕುಟುಂಬದ ಭಾರ ಹೊರಲು ವಿಧಿಸಲ್ಪಟ್ಟ ಮಕ್ಕಳು, 70-80 ವಯಸ್ಸಾಗಿಯೂ ಜೀವನದಲ್ಲಿ ಒಮ್ಮೆಯೂ ಸುಜೂದು ಮಾಡದ ಮುಗ್ಧ ಮುಸಲ್ಮಾನರು, ನಮಾಜ್, ಉಪವಾಸ ಇತ್ಯಾದಿ ಇಸ್ಲಾಮಿನ ಬಾಲಪಾಠವನ್ನೂ ಕೂಡ ಕಲಿಯದ ಅಮಾಯಕರು, ಸಣ್ಣ ಪುಟ್ಟ ಗುಡಿಸಲುಗಳಲ್ಲಿ ದಯನೀಯವಾಗಿ ಬದುಕುತ್ತಿರುವ ಹಲವಾರು ಬಡ ಮನುಷ್ಯರು. ಅರಿವಿನ ಅಮೃತವನ್ನು ಸುರಿಯಲು, ಆಪತ್ಬಾಂಧವರಾಗಿ ಕೈ ಹಿಡಿಯಲು ತಮ್ಮ ಬಳಿಗೆ ಬರುವ ದಾಯಿಗಳಿಗಾಗಿ ಕಾಯುತ್ತಾ ಕೂತಿದ್ದ ಬಡ ಮನುಷ್ಯರಿಗೆ ಬೆಳಕಾಗಿ ಉದಿಸಿದ ಸಂಸ್ಥೆಯಾಗಿದೆ Masdar Edu and Charity. Vijayanagara ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಬಂಗಾರಪ್ಪನಗರ ಎಂಬ ಕುಗ್ರಾಮದಿಂದ ಆರಂಭವಾಯಿತು ನಮ್ಮ masdar. ಮಕ್ಕಳಿಗೆ ಕಲಿಯಲು, ಜನರಿಗೆ ನಮಾಜ್ ಮಾಡಲು ಒಂದು ಸಣ್ಣ ಗುಡಿಸಲೂ ಕೂಡ ಇಲ್ಲದ ಕಡುಬಡವರು ಮಾತ್ರ ಇರುವ ಆ ಪುಟ್ಟ ಗ್ರಾಮಕ್ಕೆ ಸಣ್ಣ ಮಟ್ಟದಲ್ಲೊಂದು ವಿಲೇಜ್ ಎಜು ಪಾರ್ಕ್ ಹಾಗೂ ಮಸೀದಿಯನ್ನು ನಿರ್ಮಿಸಿಕೊಟ್ಟೆವು. ಜೊತೆಗೆ ಒಂದು ಖಾದಿಮೆ ಮಸ್ದರನ್ನು ನೇಮಿಸಿ ಅವರಿಗೆ ಶಿಕ್ಷಣದ ರುಚಿಯನ್ನು ಸವಿಯಲು ಅವಕಾಶ ನೀಡಿದೆವು.
70 ಮನೆ ಇದೆ.
70 ಮನೆ. 70 ಮನೆಯವರು ಕೂಡ ಅಲ್ಲಿ ಜುಮಾಕ್ಕೆ ಹೋಗ್ತಾ ಇದ್ರಾ?
ಇಲ್ಲ, ಗೊತ್ತೇನೆ ಇಲ್ಲ, ಇಸ್ಲಾಮಿಂದ ಏನು ಅನ್ನೋದೇ ಗೊತ್ತೇ ಇಲ್ಲ.
ಒಂದು ಐದಾರು ಜನ ಹೋಗ್ತಾ ಇದ್ರು. ಒಟ್ಟ ಏನು ನಮಾಜಿನ ಭಾಗ್ಯ ಏನನ್ನೋದು ಗೊತ್ತಿಲ್ಲ.
ಹಾ.
80 ಮುಸ್ಲಿಂ ಮನೆಗಳಿದ್ದು ಆರಾಧನೆ ಮಾಡಲು, ಧರ್ಮ ಕಲಿಯಲು ಯಾವುದೇ ಸೌಲಭ್ಯ ಇಲ್ಲದ ಮುದನೂರಿನ ಜನರಿಗೆ ಕುದುರೆಗೆ ಸಮಾಧಿ ಕಟ್ಟಲು ಜಂಡಾಕಟ್ಟೆಯ ಸುತ್ತ ಸುತ್ತಲೂ ಮಾತ್ರ ಗೊತ್ತಿತ್ತು. ಆ ಮುಗ್ಧ ಮನುಷ್ಯರಿಗೆ ಸುಜೂದು ಮಾಡಲು ಒಂದು ಮಸೀದಿ ಹಾಗೂ ಕಲಿಯಲು ವ್ಯವಸ್ಥೆ ಮಾಡಿ ಒಂದು ಖಾದಿಮೆ ಮಸ್ತರನ್ನು ನೀಡಿ ಬೆಳಕು ತುಂಬಿದೆವು.
بسم الله
الرحمن الرحيم. الحمد لله رب العالمين. الرحمن الرحيم. مالك يوم الدين.
ನೋಡ್ರಿ, ನಾವು ಏನು ಕಲೀಲಿ, ನಮ್ಮ ಮೊಮ್ಮಕ್ಕಳದಾರ ಕಲೀಲಿ ಅಂತ ಒಟ್ಟು ಮಸೀದಿ ಆಗೈತಿ. ಈಗ ಮೊಮ್ಮಕ್ಕಳು ಕಲೀಲಿ, ನಮ್ಗೇನು ನಾವು ದಿನ 5 ಹೊತ್ತು ಅದ ನಾವರಿ ಕೊಡೋದು ಮಾಡೋದು 5 ಹೊತ್ತು ನಮ್ಮ ನಮಗೆ ಗೊತ್ತಿರ್ಲಿಲ್ಲ ರೀ ಮೊದಲೆಲ್ಲ.
ಈಗ ನೀವು ಕೂಡ ಅಜಾನ್ ಕೊಡ್ಲಿಕ್ಕೆಲ್ಲ ಕಲ್ತ. ಮೊದಲು ನಿಮ್ಗೆ ಗೊತ್ತಿತ್ತು ಅಜಾನ್ ಅಲ್ಲ?
ಮಂಗಳೂರಿನವರು ಒಂದು ಹೋದ ವರ್ಷ ಬಂದ್ರಲ್ಲ, ಅವರೆಲ್ಲ ಕಲಿಸಿ ಹೋದ್ರು ನಮ್ಗೆ ರಜೆ ಕೊಡ್ಲಿಕ್ಕೆ. ನಾವು ಅದು ರಜೆ ಕೊಡೋದಂತ ಇದೀವಿ.
ಮದ್ರಸಾ ಮೆಟ್ಟಿಲು ಹತ್ತದ ನಜೀರ್ ನಗರದ ಮಕ್ಕಳಿಗೆ ಅರಿವಿನ ಅಮೃತವನ್ನು ಸುರಿಯಲು ವ್ಯವಸ್ಥೆ ಮಾಡಿಕೊಟ್ಟೆವು. ದೀನ್ ಕಲಿಯಲು ಭಾಗ್ಯ ಲಭಿಸದ ರಾಜೀವನಗರದ ಮಕ್ಕಳು ಇಂದು ಖುಷಿಯಲ್ಲಿದ್ದಾರೆ. 50ಕ್ಕೂ ಮಿಕ್ಕ ಮುಸ್ಲಿಂ ಮನೆಗಳುಳ್ಳ ಹೊನ್ನಾಯಕನಹಳ್ಳಿ, ಕೊಂಬಳಿ ಮುಂತಾದ ಹಳ್ಳಿಗಳ ಸ್ಥಿತಿಯು ತಥೈವ. ಅಲ್ಲೆಲ್ಲವೂ ಇಂದು ಪರಿವರ್ತನೆಯ ತಂಗಾಳಿ ಬೀಸುತ್ತಿದೆ.
ಓಕೆ, ಇಲ್ಲಿ ಮದ್ರಸಕ್ಕೆ ಬರೋದಕ್ಕಿಂತ ಮುಂಚೆ ಅಲ್ಲಿ ಮದ್ರಸೆ ಹೋಗ್ತಾ ಇದ್ರು?
ಎಲ್ಲಿ ಹೋಗಿಲ್ಲ.
ಎಲ್ಲಿ ಹೋಗ್ಲಿಲ್ಲ? ನಮಾಜ್ ಏನು ಗೊತ್ತಿತ್ತಾ?
ಇಲ್ಲ.
ನಮಾಜ್ ಮಾಡ್ತಾ ಇದ್ದೀರಾ ಇವಾಗ? ಹೌದಾ? ಹೇಗೆ ಇಲ್ಲಿ ಮದ್ರಸಾ ಶಿಕ್ಷಣ ಹೇಗೆ ಕೊಡ್ತಾ ಇದ್ದಾರೆ ಇಲ್ಲಿ?
ಚೆನ್ನಾಗಿ.
ಖುಷಿ ಆಗ್ತಾ?
ಬರಗೂರಿನ ಮುಸ್ಲಿಮರು ಈ ಪುಟ್ಟ ಗುಡಿಸಲಿನಲ್ಲಿ ನಮಾಜ್ ಮಾಡುತ್ತಿದ್ದರು. ಮಸೀದಿಯ ಕಾಮಗಾರಿ ಈಗ ಪ್ರಗತಿಯಲ್ಲಿದೆ. ಆಗೋಲಿ, ಅಗ್ರಹಾರ, ಅಯ್ಯನಹಳ್ಳಿಯಲ್ಲಿ ಮಕ್ಕಳಿಗೆ ಕಲಿಯಲು ವ್ಯವಸ್ಥೆ ಇರಲಿಲ್ಲ. ದಾನಿಗಳ ಸಹಕಾರದ ಮೂಲಕ ವ್ಯವಸ್ಥಿತವಾದ ಪುಟ್ಟ ಕಟ್ಟಡಗಳನ್ನು ಕಟ್ಟಿಕೊಟ್ಟು ಅಲ್ಲಿನ ಮಕ್ಕಳ ಕನಸುಗಳಿಗೆ ಜೀವ ತುಂಬಿದೆವು.
ನಮ್ಮೂರಲ್ಲಿ ಈಗ ಒಂದು 200 ಜನ ಇದ್ದೇವೆ ನಾವು ಮುಸ್ಲಿಂ ಸಮಾಜದವರು. ಮುಂಚೆ ನಮಗೆ ಹಳೆ ಮದ್ರಸೆ ಇತ್ತು. ಈಗ ನಮ್ಮ ಮಂಗಳೂರು ಸುಫಿ ಹಜರತ್ ಅವರು ಬಂದು ನೋಡಿ ಈಗ ಒಂದು ಹೊಸದು ಒಂದು ದೊಡ್ಡದು RCC ಮದ್ರಸಾ ಹಾಕಿಕೊಟ್ಟಿದ್ದಾರೆ. ಈಗ ಮಕ್ಕಳು ಮುಂಚೆ ಕಮ್ಮಿ ಬರ್ತಿದ್ರು, ಈಗ ಒಂದು 50 ತನಕ ಮಕ್ಕಳು ಈಗ ಬರ್ತಾ ಇದ್ದಾರೆ.
ಈ ರೀತಿ ಸುಮಾರು 50ರಷ್ಟು ಹಳ್ಳಿಗಳಲ್ಲಿ ಧಾರ್ಮಿಕತೆಯ ಕಂಪನ್ನು ಹರಡಲು ಈ ಹ್ರಸ್ವ ಅವಧಿಯಲ್ಲಿ ಸಾಧ್ಯವಾಗಿದೆ. ಗಂಗಾವತಿ, ಹೂವಿನ ಹಡಗಲಿ, ಬೆಳಗಾವಿ ಹಾಗೂ ಗುಲ್ಬರ್ಗಾದಲ್ಲಿರುವ masdar ಸಂಸ್ಥೆಗಳು ಉತ್ತರ ಕರ್ನಾಟಕದ ಭವಿಷ್ಯದ ಭರವಸೆಗಳಾದ ಪ್ರತಿಭೆಗಳನ್ನು ಬೆಳೆಸುತ್ತಿರುವ ಕೇಂದ್ರಗಳು. ಉಚಿತವಾಗಿ ವಸತಿ ಸೌಕರ್ಯ, ಆಹಾರ ಹಾಗೂ ಶಿಕ್ಷಣವನ್ನು ಪಡೆಯುತ್ತಿರುವ ಮಕ್ಕಳು ಧಾರ್ಮಿಕ ವಿದ್ಯಾಭ್ಯಾಸದ ಜೊತೆ ಆಧುನಿಕ ವಿದ್ಯೆಯನ್ನು ಕಲಿಯುತ್ತಾ ಬೆಳೆಯುತ್ತಿದ್ದಾರೆ.
ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ವೇದಿಕೆಗಳಲ್ಲಿ ಸಂಸ್ಥೆಗೆ ಕೀರ್ತಿ ತಂದಿರುವ masdar ಮಕ್ಕಳು ಉತ್ತರ ಕರ್ನಾಟಕದ ಭವಿಷ್ಯದ ಬಗ್ಗೆ ನಮಗೆ ನಿರೀಕ್ಷೆಯ ಬೆಳಕಾಗಿದ್ದಾರೆ. ರಾತ್ರಿ ಹಗಲೆನ್ನದೆ ಹಳ್ಳಿ ಗಲ್ಲಿಗಳಲ್ಲಿ ಓಡಾಡುವ ಖಾದಿಮೆ masdar ದಾಯಿಗಳ ತಂಡ masdar ಸಂಸ್ಥೆಯ ಬೆನ್ನೆಲುಬಾಗಿದ್ದಾರೆ. ಮಸೀದಿಗಳಿಲ್ಲದ ಅನೇಕ ಹಳ್ಳಿಗಳಲ್ಲಿ ಮಸೀದಿ ನಿರ್ಮಾಣ, ಕುಡಿಯಲು ನೀರಿಲ್ಲದೆ ಪರದಾಡುವ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರವಾಹ, ಕೊರೋನಾದಂತಹ ವಿಪತ್ತುಗಳ ವೇಳೆ ಶೀಘ್ರ ಪರಿಹಾರ ಯೋಜನೆ, ನಿರಾಶ್ರಿತ ಕುಟುಂಬಗಳಿಗೆ ಆಶ್ರಯ ಯೋಜನೆಯ ಮೂಲಕ ಮನೆ ನಿರ್ಮಾಣ, ಈ ರೀತಿ ಮುಂದುವರಿಯುತ್ತದೆ masdar ಸೇವೆಗಳು. ಸುಸಜ್ಜಿತವಾದ ಕಟ್ಟಡಗಳ ಕೊರತೆ ಸಂಸ್ಥೆಯನ್ನು ತೀವ್ರವಾಗಿ ಕಾಡುತ್ತಿದ್ದು, ಮಕ್ಕಳು ಹಾಗೂ ದಾಯಿಗಳು ತಗಡು ಶೀಟಿನಲ್ಲಿ, ಬಾಡಿಗೆ ಕಟ್ಟಡಗಳಲ್ಲಿ ಬದುಕುತ್ತಿದ್ದಾರೆ. ದಿನಂಪ್ರತಿ ತಮ್ಮ ಮಕ್ಕಳ ಕೈ ಹಿಡಿದುಕೊಂಡು ಅಡ್ಮಿಷನ್ಗಾಗಿ ಬರುವ ನೂರಾರು ಹೆತ್ತವರ ಮುಂದೆ ನಾವು ನಿರುತ್ತರರಾಗುತ್ತಿದ್ದೇವೆ. ಈ ಸಮಸ್ಯೆಯನ್ನು ನೀಗಿಸಲು ಗಂಗಾವತಿಯಲ್ಲಿ 8 ಎಕರೆ ಜಮೀನು ಖರೀದಿಸಲು masdar ಯೋಜನೆ ಹಾಕಿದ್ದು, ದಾನಿಗಳ ಸಹಕಾರ ನಿರೀಕ್ಷೆಯಲ್ಲಿದ್ದೇವೆ. 3 ವರ್ಷದಲ್ಲಿ ನೂರಾರು ಸೇವೆಗಳನ್ನು ಮಾಡಲು ನಮ್ಮ ಜೊತೆ ಕೈಜೋಡಿಸಿದ ಹಿತೈಷಿಗಳು, ದಾನಿಗಳು, ಸಹೃದಯಿಗಳ ಸಹಕಾರವನ್ನು ಸ್ಮರಿಸುತ್ತಾ ಅಲ್ಲಾಹು ಕಬೂಲ್ ಮಾಡಲಿ. ಆಮೀನ್.
ಕಳೆದೆರಡು ವರ್ಷಗಳ ಹಿಂದೆ ರಬಿಯುಲ್ ಅವ್ವಲ್ ತಿಂಗಳ 1ನೇ ದಿನ ವಿಜಯನಗರ ಜಿಲ್ಲೆಯ ಒಂದು ಗ್ರಾಮಕ್ಕೆ ನಾವು ತೆರಳಿದ್ದೆವು. 70 ಮುಸ್ಲಿಂ ಮನೆಗಳಿತ್ತು. ಅವರನ್ನೆಲ್ಲ ಸೇರಿಸಿಕೊಂಡು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಪರಿಚಯವಿದೆ ಎಂದು ಕೇಳಿದಾಗ ಮುಸಲ್ಮಾನರಾದ ಅಲ್ಲಿರುವ ಬಹುತೇಕ ಜನರಿಗೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಗೊತ್ತಿಲ್ಲ. ಅದಕ್ಕಾಗಿ ಈ ವರ್ಷ ನಾವು 30 ದಿನ 60 ಗ್ರಾಮಗಳಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಪರಿಚಯ ಮಾಡಿಕೊಡುವ ಪೈಗಾಮೆ ಪೈಗಂಬರ್ ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಊರವರನ್ನೆಲ್ಲ ಸೇರಿಸಿ ಮೌಲಿದ್ ಪಾರಾಯಣ ಮಾಡಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಪರಿಚಯ ಮಾಡಿಕೊಟ್ಟು ಊರಿಗಿಡೀ ಊಟವನ್ನು ಹಂಚುವ ಒಂದು ಉತ್ತಮವಾದ ಕಾರ್ಯಕ್ರಮ ನಿಮಗೂ ಜೊತೆಯಾಗಬಹುದು.